ಈ ಸರಿ ಕಪ್ ನಮ್ದೇ ನಮ್ದೇ ಅಂತ ಹೇಳಿ RCB ಪ್ರತಿ ಸೀಸನ್ ಅಲ್ಲೂ ಕೂಡ ಹೇಳ್ತಾ ಇತ್ತು. ಲಕ್ಷಾಂತರ ಅಭಿಮಾನಿಗಳು, ಇನ್ಫ್ಯಾಕ್ಟ್ ಕೋಟ್ಯಂತರ ಅಭಿಮಾನಿಗಳ ಆಸೆ ಇದ್ದಿದ್ದು RCB ಒಂದ್ಸರಿ ಆದ್ರೂ ಕೂಡ ಕಪ್ ಗೆಲ್ಲಿ ಅಂತೇಳಿ. ಆ ರೀತಿಯಾದಂತ ಆಶಾಭಾವ, ನಂಬಿಕೆ ಏನಿದೆ ಅದು ಈ ಬಾರಿ ಸಾಧ್ಯಗೊಳ್ಳುವಂತ ಚಾನ್ಸಸ್ ಅತಿ ಹೆಚ್ಚಾಗಿದೆ. ಬನ್ನಿ, ಇವತ್ತಿನ ನಿರ್ಣಾಯಕವಾದಂತ ಮ್ಯಾಚ್ ಅದು RCB versus Punjab. ಇವತ್ತಿನ ಮ್ಯಾಚಿನ ಎಕ್ಸ್ಪೆಕ್ಟೇಷನ್ಸ್ ಏನು? ಸಾಕಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ, ಕ್ರಿಕೆಟರ್ಸ್ ಇದ್ದಾರೆ, ಗ್ರೌಂಡ್ ಅಲ್ಲೇ ಅವ್ರ ಹತ್ರನೇ ಹೋಗಿ ಮಾತಾಡ್ಸುವಂತ ಕೆಲಸ ಮಾಡ್ತಿದ್ದೀನಿ. ಸೊ ಇವತ್ತಿನ ಮ್ಯಾಚಿನ ಎಕ್ಸ್ಪೆಕ್ಟೇಷನ್ ಏನ್ ಹೇಳ್ತೀರಿ?
ಇವತ್ತು RCB ಗೆಲ್ತಾರೆ. ಮತ್ತೆ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಅಂತ ಏನೂ ಇಲ್ಲ. ಅಲ್ಲೂ RCB fans ಇರ್ತಾರೆ, ಇಲ್ಲೂ RCB fans ಇರ್ತಾರೆ.
ಓಕೆ
ಅದೇನು ಡಿಫ್ರೆನ್ಸ್ ಆಗಲ್ಲ. ಅವ್ರು ಆಡೋ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಅದು ಗೆಲ್ಲೋದು.
ಓಕೆ
ಮತ್ತೆ RCB bowlers, batters ಎಲ್ಲ ಕನ್ಸಿಸ್ಟೆನ್ಸಿ ತುಂಬ ಇದೆ, ಗೆಲ್ತಾರೆ ನಿಜವಾಗ್ಲು.
2014ರಿಂದನೂ ಕೂಡ ಪಂಜಾಬ್ ಅಂತ ಒಳ್ಳೆ ಪ್ರದರ್ಶನ ಕಂಡಿಲ್ಲ ಲಾಸ್ಟ್ 10 ಇಯರ್ಸ್ ಇಂದ. ಬಟ್ ಈ ಸರಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. Shreyas Iyer ಲೀಡ್ ತಗೊಳ್ತಿರೋದು. ಸೊ ಈ ಸರಿಯ ಮ್ಯಾಚ್ ಟಫ್ ಇರುತ್ತಲ್ವಾ ಇವತ್ತಿನ ಮ್ಯಾಚ್?
ಹ್ಞೂ, ಟಫ್ ಇರುತ್ತೆ. ಆದ್ರೂ ಅವ್ರು ಗೆಲ್ಲೋ ಪ್ರಯತ್ನ ಮಾಡ್ಕೊಂಡು ಗೆಲ್ಲಬೇಕು.
ಓಕೆ ಓಕೆ, ತಾವೇನ್ ಹೇಳ್ತೀರಿ?
ಟಫ್ ಇರುತ್ತೆ 100%, ಬಟ್ ಹಂಗೂ ನಾವು ಕಷ್ಟಪಡಬೇಕು, ಗೆಲ್ತೀವಿ.
ಓಕೆ ಓಕೆ, ಇವತ್ತು ಹೋಪ್ ಜಾಸ್ತಿ ಇರೋದಾ virat kohli ಮೇಲೆ?
ಹಾಂ, ಇವತ್ತು ತುಂಬ ಹೋಪ್ ಇದೆ virat kohli ಮೇಲೆ. ಯಾಕಂದರೆ ಅವರು ಓಪನರು, ಮತ್ತು ಸಾಲ್ಟ್ ಅವ್ರ ಜೊತೆ ಆಡಬೇಕು, ಸ್ಟ್ರೈಕ್ ರೊಟೇಟ್ ಮಾಡಬೇಕು, ರನ್ಸ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದೇ hope. Top order, middle order ಎಲ್ಲ.
ಹ್ಮ್
ಲಾಸ್ಟ್ ಮ್ಯಾಚ್ jitesh sharma ಚೆನ್ನಾಗಿ ಆಡಿದ್ರು.
ಓಕೆ
ಆ ಥರ ಆಡ್ತಾ ಹೋಗ್ಬೇಕೆಲ್ಲರೂ, ಕನ್ಸಿಸ್ಟೆನ್ಸಿ ಇದೆ.
ಓಕೆ ಓಕೆ, ಆಲ್ರೌಂಡ್ ಪ್ರದರ್ಶನ ಈ ಸಾರಿ RCB ಚೆನ್ನಾಗಿ ಆಡ್ತಾ ಇರೋದು ನೋಡಿದ್ರೆ ನೀವು 8 ಮ್ಯಾನ್ ಆಫ್ the ಮ್ಯಾಚ್ಗಳು ಬೇರೆ ಬೇರೆ ಎಲ್ಲರೂ ಕೂಡ ಬಾಲರು, ಬ್ಯಾಟ್ಸ್ಮನ್, ಹೀಗೆ ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ತಗೊಂಡಿರೋದು. ಸೊ ಇವತ್ತಿನ ಮ್ಯಾಚಲ್ಲಿ ಆಲ್ರೌಂಡ್ ಪ್ರದರ್ಶನ ಮೇನ್ ಎಕ್ಸ್ಪೆಕ್ಟೇಷನ್ ಅಲ್ವಾ?
ಇದೆ, ಚೆನ್ನಾಗಿದೆ. ಆಲ್ರೌಂಡರ್ಸ್ ಇದೆ, ಬರೀ ಟಿಮ್ ಡೇವಿಡ್ ಇದೆ, ಆಮೇಲೆ ರೊಮಾರಿಯೋ ಶೆಫರ್ಡ್ ಇದೆ. ಅವ್ನು ಚೆನ್ನಾಗಿ ಆಡ್ತಾರೆ ಇವತ್ತು. ಎಕ್ಸ್ಪೆಕ್ಟೇಷನ್ಸ್ ಇದೆ.
ಓಕೆ, ಇವತ್ತಿನ ಮ್ಯಾಚಿನ ಎಕ್ಸ್ಪೆಕ್ಟೇಷನ್ ಏನು ಸರ್, ತಾವೇನು ಹೇಳ್ತೀರಿ?
ಪಂಜಾಬ್ ಅವ್ರದ್ದು ಕಪ್ಪಿಲ್ಲ, RCBದು ಕಪ್ಪಿಲ್ಲ.
ಹ್ಮ್
shreyas iyer ಚೆನ್ನಾಗಿ ಮಾಡ್ತಾನೆ ಇವತ್ತು.
ಹ್ಮ್
ನನಗೆ ಅನ್ಸಿರಂಗೆ ಪಂಜಾಬ್ ಬೌಲಿಂಗ್ ಚೆನ್ನಾಗೈತೆ.
ಹ್ಮ್ ಓಕೆ, ಮೊದಲ ಮ್ಯಾಚಿಂದ ನೀವು ನೋಡ್ತಾ ಹೋದ್ರೆ ಬ್ಯಾಟಿಂಗ್ ಆಕ್ಚುಲಿ ತುಂಬಾ ಚೆನ್ನಾಗಿರೋದು. ನಿಮ್ಗೆ ಲೈನಪ್ ನಿಮ್ಗೆ ಓಪನರ್ಸ್ ಇಂದ ಹಿಡಿದು ಮಿಡ್ಲ್.
RCB chasing ತೊಗೊಂಡ್ರೆ ಗೆಲ್ಬೋದು.
ಓಕೆ
ಪಂಜಾಬ್ ಇಬ್ರು ಚೆನ್ನಾಗೈತೆ.
ಓಕೆ ಓಕೆ
ಪಂಜಾಬ್ ತುಂಬ ಚೆನ್ನಾಗೈತೆ ಬೌಲಿಂಗ್. ಇವತ್ತು ಹ್ಯಾಸಲ್ವುಡ್ ಆಡ್ಸಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಈ ಲಾಸ್ಟ್ ಮ್ಯಾಚ್ ನೋಡಿದ್ರೆ ನಿಮಗೆ ಎಂಥ ಮ್ಯಾಚ್ ಅದು ನಿಜವಾಗ್ಲೂ ಕೂಡ. ನಿಮಗೆ captain lead from the front ಅನ್ನೋ ರೀತಿಯಾಗಿ ಆಡಿದ್ರು. ಸೊ ಇವತ್ತು ಏನು ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಸರ್, ಅದೇ ಮಿಡಿಲ್ ಆರ್ಡರ್ ಬ್ಯಾಟ್ಸ್ಮನ್ ಚೆನ್ನಾಗಿದ್ದಾರೆ.
ಹ್ಮ್
ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಮತ್ತು Phil Salt, Virat Kohli neat partnership ಮಾಡಿದ್ರೆ, ನೀಟಾಗಿ ಫೌಂಡೇಶನ್ ಹಾಕ್ಕೊಟ್ರೆ ಮಿಡಿಲ್ ಆರ್ಡರ್ ಬ್ಯಾಟ್ಸ್ಮನ್ಗೆ ಈಸಿ ಆಗುತ್ತೆ ಚೇಸ್ ಮಾಡೋಕ್ಕೆ.
ಹ್ಮ್ ಓಕೆ
ಮತ್ತು ಈ ಸಲ ಅದೇ ಜಾಶ್ ಹ್ಯಾಸಲ್ವುಡ್ಗೆ ಆಡಿಸಿದ್ರೆ ಹೋಪ್ ಇದೆ ಬೌಲಿಂಗಲ್ಲಿ.
ಹ್ಮ್
ಪಂಜಾಬ್ ಏನು ಲೈಕ್ ಅದೇನು shreyas iyer ಚೆನ್ನಾಗಿ ಲೀಡ್ ಮಾಡ್ತಿದ್ದಾನೆ ಕ್ಯಾಪ್ಟನ್ಸಿ.
ಹೌದು.
ಸೊ ಅವ್ರದ್ದು ಸ್ಟ್ರಾಂಗ್ ಇದೆ ಟೀಮ್.
ಎಸ್, ಎರಡು ಬೋತ್ ಟೀಮ್. ಯಾಕಂದ್ರೆ ಆರಂಭದಿಂದಲೂ ಕೂಡ ಪಂಜಾಬ್ ಈ ಸರಿ ಒಳ್ಳೆ ಪ್ರದರ್ಶನ ಕಾಣ್ತಾ ಇರೋದು. ನಮ್ಮ RCB ಕೂಡ ಈ ಸರಿ ನಿಜವಾಗ್ಲೂ ಕೂಡ ಆಲ್ರೌಂಡ್ ಪ್ರದರ್ಶನ ಮಾಡ್ತಾ ಇದೆ. ಬನ್ನಿ, ಕೋಚ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ಎರಡು ಟೀಮ್ಗಳು ಅಫ್ಕೋರ್ಸ್ ಟಫ್ ಫೈಟ್ ಇದೆ, ಏನ್ ಹೇಳ್ತೀರಿ?
ಈಗ ನಾನು ಇಷ್ಟು ದಿನ ಪಂಜಾಬ್ ಅವರು ಟಾಸ್ ಗೆದ್ದಾಗೆಲ್ಲ ಬ್ಯಾಟಿಂಗ್ ಮಾಡೋರು. ಅವರು ಬ್ಯಾಟಿಂಗ್ ಮಾಡಿದ್ರಿಂದ ಆಪೋನೆಂಟ್ ಟೀಮ್ಗಳಿಗೆ ಪ್ರೆಷರ್ ಹಾಕೋರು. ಆದರೆ ಇವತ್ತು ನಾವೇನು ಮಾಡ್ಬೇಕಂದ್ರೆ ಟಾಸ್ ಗೆದ್ದು ನಾವು ಫಸ್ಟ್ ಬ್ಯಾಟ್ ಮಾಡಬೇಕು. ಬ್ಯಾಟ್ ಮಾಡಿದ್ರೆ ಭಾಳ ಒಳ್ಳೆ ಸ್ಕೋರ್ ಬಂದರೆ 200+ ಹೊಡೆದ್ರೆ ನಿಜವಾಗ್ಲೂ ಮ್ಯಾಚ್ ಗೆಲ್ತೀವಿ ಒಂದು. ಎರಡನೇದು ಹ್ಯಾಸಲ್ವುಡ್ಡು ನನ್ನ ಪ್ರಕಾರ ನಿನ್ನೆವರೆಗೂ ರೆಸ್ಟ್ ಕೊಟ್ಟಿದ್ದಾರೆ, ಇವತ್ತು ಆಡ್ತಾ ಇದ್ದಾರೆ.
ಎಸ್,
ಯಾಕಂದರೆ ಹ್ಯಾಸಲ್ವುಡ್ಡು ಬೌಲಿಂಗು shreyas iyer ಅಷ್ಟು ಚೆನ್ನಾಗಿ ಹೊಡೆಯೋಕ್ಕಾಗಲ್ಲ.
ಟ್ರಂಪ್.
ಯಾಕಂದರೆ shreyas iyer, ನಾನು ಒಬ್ಬ ಕೋಚ್ ಆಗಿರೋದ್ರಿಂದ, ನಾನು 2016ರಲ್ಲಿ RCB ಅವ್ರ ಜೊತೆಗೆ ಲೈಸನ್ ಆಫೀಸರ್ ಆಗಿದ್ದರಿಂದ ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ.
ಓಕೆ.
ಅವರುಗಳು ಭಾಳ ಅಟ್ಯಾಕಿಂಗ್ ಮೂಡು.
ಹ್ಮ್
ಏನಂದ್ರೆ ಶ್ರೇಯಸ್ ಅಯ್ಯರ್ನ ಬಂದ ತಕ್ಷಣ ಅರ್ಲಿಯಾಗಿ ಮಿಡಾಫು ಮಿಡಾನಲ್ಲಿ ಸ್ವಲ್ಪ ಡ್ರೈವ್ಗಳು ಹೊಡಿತಾರೆ. ಅಷ್ಟು ಈಸಿಯಾಗಿ ಇವ್ರು ಹೊಡೆಯೋಕ್ಕಾಗಲ್ಲ ಹೇಸಲ್ವುಡ್ಗೆ. ಸೊ ಅದೊಂದು. ಮತ್ತು ಹಾರ್ದಿಕ ನಮ್ಮ ಪಾಂಡ್ಯ ಇದನ್ನೆಲ್ಲ ಅವನು ಭಾಳ ಚೆನ್ನಾಗಿ ಬೌಲ್ ಮಾಡ್ತಾನೆ. ಮುಂಚಿನ ಥರ ಲಾಸ್ಟ್ ಇಯರ್ಲ ಒಂದು ಬ್ಯಾಲೆನ್ಸ್ ಇರಲಿಲ್ಲ ಟೀಮು, ಈ ವರ್ಷ ಬ್ಯಾಲೆನ್ಸ್ ಇದೆ ಟೀಮು, ಬ್ಯಾಲೆನ್ಸ್ ಇದೆ ಒಂದು. ಮತ್ತೆ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ.
ಸೊ ಅದರಿಂದ ಮತ್ತೆ ಅದಲ್ಲದೆ RCB ನೀವು ಹೇಳ್ದಂಗೆ ಪಂಜಾಬ್ ಇವತ್ತವರೆಗೂ ಬಂದೇ ಇಲ್ಲ. ಪಂಜಾಬ್ ಯಾವಾಗಲೂ ನಿರಾಶಾದಾಯಕ ಕೊಟ್ಕೊಂಬಂದು ಲಾಸ್ಟ್ ಪ್ಲೇಸ್ ಬರ್ತಾ ಇದ್ದಿದ್ದು, ಇವತ್ತು ಮೇಲ್ ಬಂದಿದ್ದಾರೆ because of Shreyas Iyer batting, openers ಇಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು.
ಇವತ್ತು ನನ್ನ ಪ್ರಕಾರ ಹೇಜಲ್ವುಡ್ ಅರ್ಲಿ 2-3 ವಿಕೆಟ್ ಎತ್ತಿದ್ರೆ ನಾವು ಈಸಿಯಾಗಿ ನಾವು RCB ಗೆಲ್ಬೋದು RCB. ಮತ್ತೆ ನಾವು ನನ್ನ ಈಗಲೂ ಹೇಳ್ತಾ ಇದ್ದೀನಿ, ನಾವು RCB first bat ಮಾಡಬೇಕು.
Okay okay
bat ಮಾಡಿದ್ರೆ ಭಾಳ ಒಳ್ಳೇದು.
virat kohli ಇವತ್ತು 50ನಾ?
50 ಪಕ್ಕ. 50 ಕನ್ಸಿಸ್ಟೆಂಟ್ ಆಗಿದ್ದಾರೆ, 50 ಹೊಡಿತಾರೆ ಪಕ್ಕ. ಬಟ್ ಏನಂದ್ರೆ ದೇವದತ್ ಪಡಿಕಲ್ ರೂಲ್ಡ್ ಔಟ್ ಆಗೈತೆ, ಸ್ವಲ್ಪ ಕಷ್ಟ ಆಗಿದೆ ಅಷ್ಟೇ.
ತಾವು virat kohli ಫ್ಯಾನಾ? ಏನ್ ಹೇಳಕ್ ಬಯಸ್ತೀರಿ?
virat kohli ಇವತ್ತು ಚೆನ್ನಾಗಿ ಆಡಬೇಕು. ಆಮೇಲೆ ನೆಗ್ಲೆಕ್ಟ್ ಮಾಡಬಾರ್ದು. ಆಮೇಲೆ ಹೇಜಲ್ವುಡ್ಡು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಿ ಬೆಳೆಸ್ಬೇಕು ಮ್ಯಾಚ್ನ.
ಓಕೆ ಓಕೆ. ನೀನು ಬ್ಯಾಟ್ಸ್ಮನ್ ಬೌಲರ? ಸೊ ಏನ್ ಹೇಳ್ತೀವಿ ಇವತ್ತಿನ ಮ್ಯಾಚಿಗೆ?
ಇವತ್ತಿನ ಮ್ಯಾಚ್ RCB ಗೆದ್ದೇ ಗೆಲ್ತಾರೆ.
ಓಕೆ ಓಕೆ ತಾವು?
ಯಾ, ಗೆಲ್ತಾರೆ, ಪಕ್ಕ ಗೆಲ್ತಾರೆ.
ಎಸ್. ಹ್ಮ್ ಹ್ಮ್
ಎಲ್ಲ ಕನ್ಸಿಸ್ಟೆನ್ಸಿ ಮತ್ತು ಎಲ್ಲ ಪ್ಲೇಯರ್ಸು ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
ಸೊ ಎರಡೂ ಟೀಮು ಚೆನ್ನಾಗಿ ಆಡಲಿ. ಒಂದೇ ಸೈಡ್ ಇದ್ದರೆ ಚೆನ್ನಾಗಿರಲ್ಲ ಮ್ಯಾಚು.
ಹ್ಮ್ ಹ್ಮ್
ಎರಡೂ ಸೈಡ್ ಎಂಜಾಯ್ಮೆಂಟ್ ಇದ್ದು ಎರಡೂ ಟಫ್ ಆಗಿದ್ರೆ ಮ್ಯಾಚು ಚೆನ್ನಾಗಿರುತ್ತೆ ನೋಡೋಕ್ಕೆ.
ಓಕೆ
ಆಮೇಲೆ ನಮ್ಮ ಕನ್ನಡದವನಾಗಿ shreyas iyer ಮತ್ತು ಮಯಾಂಕ್ ಅಗರ್ವಾಲ್ ಅವರು ಚೆನ್ನಾಗಿ ಆಡಲಿ ಮತ್ತು RCB ಗೆಲ್ಲಿ ಅಂತ ಹೇಳ್ತೀನಿ.
ಓಕೆ. ತಾವೇನು ಹೇಳ್ತೀರಿ ಸರ್?
RCB ಚೆನ್ನಾಗಿ ಆಡ್ತಿದೆ, ಇಲ್ಲಿವರೆಗೂ ಬಂದಿದೆ ಅಂದ್ರೆ ಅದು ಒಂಥರ ಪ್ರೌಡ್ ಆಗೋ ಫೀಲ್. RCB ಗೆದ್ದೇ ಗೆಲ್ಲುತ್ತೆ. ಆಮೇಲೆ ಟಫ್ ಫೈಟ್ ಇದೆ, ಎಲ್ಲ ಎಮೋಷನ್ಸು ಮಿಕ್ಸ್ ಆಗಿ ಕಾಣಿಸುತ್ತೆ. ಪ್ಲಸ್ ಎಲ್ಲ ಚೆನ್ನಾಗಿ ಆಡ್ತಾರೆ ಪ್ಲೇಯರ್ಸ್ ಎಲ್ಲ.
ಓಕೆ ಓಕೆ. ಇವತ್ತು ಹೇಜಲ್ವುಡ್ ಮತ್ತೆ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ, ಸೊ ಅದು ಪ್ಲಸ್ ಪಾಯಿಂಟ್ ಆಗುತ್ತಲ್ವಾ?
ಹಾಂ, ಅದು ಅವ್ನು ಫಸ್ಟಿಂದಾನೇ ಚೆನ್ನಾಗಿ ಆಡ್ತಾ ಬರ್ತಾನೆ ಹೇಜಲ್ವುಡ್ಡು. ಸೊ ಪಂಜಾಬ್ ಟೀಮ್ ಚೆನ್ನಾಗಿದೆ, ಕಷ್ಟ ಆಗುತ್ತೆ, ಬಟ್ ಗೆಲ್ತಾರೆ ಇವತ್ತು RCB.
ಹ್ಮ್ Okay.
ಇವಾಗ RCBಗೆ ಮೈನ್ ಬ್ಯಾಟ್ಸ್ಮನ್ ಅಂದ್ರೆ ಇರೋದು ಕೊಹ್ಲಿ, ಸಾಲ್ಟ್. ಅವರು ಒಳ್ಳೆ ಓಪನಿಂಗ್ ಸ್ಟಾರ್ಟ್ ಕೊಟ್ರೆ ಅವಾಗ ನಾವು ಎಷ್ಟೇ ಸ್ಕೋರ್ನಾಗ್ಲಿ ಅವ್ರು ಎಷ್ಟೇ ಇದಾಗ್ಲಿ ಕಾನ್ಫಿಡೆನ್ಸ್ ಇಂದ ಚೇಸ್ ಮಾಡ್ಬೋದು. ಆಮೇಲೆ ನಮ್ಮ ಕನ್ನಡಿಗನಾಗಿ ಮಯಾಂಕ್ ಅಗರ್ವಾಲ್ ಸ್ವಲ್ಪ ಚಚ್ಬೇಕು ಚೆನ್ನಾಗಿ. ಅದ್ ಬಿಟ್ರೆ ಹೇಸಲ್ವುಡ್ ಕಮ್ ಬ್ಯಾಕ್ ಮಾಡ್ತಿದ್ದಾನೆ. Hazlewood, Bhuvneshwar Kumar out swing in swing ಮಾಡಿದ್ರೆ ಎಲ್ಲಾ ವಿಕೆಟ್ಸ್ ಡಮಾರ್ ಆಗುತ್ತೆ. ಈ ಸಲ ಕಪ್ಪು ನಮ್ದೇ.
ಈ ಸರಿ ಕಪ್ ನಮ್ದ ಅಂತ ಹೇಳಿ ಆಗ್ಲೇ ಎಲ್ಲರೂ ಕೂಡ ಚೀರಪ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಖುಷಿಯನ್ನು ಕೂಡ ಇದ್ ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್, ಯಾಕಂದ್ರೆ RCB ಪ್ರತಿ ಸರಿನೂ ಕೂಡ ಈ ಸರಿ ಕಪ್ ನಮ್ದೇ ನಮ್ದೇ ಅಂತ ಹೇಳ್ತಾ ಇತ್ತು. ಈ ಸರಿ ಖಂಡಿತವಾಗಿ ಕೂಡ ಈ ಸರಿ ಕಪ್ ನಮ್ದೇ ಅನ್ನುವಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಶರಣು ಹಂಪಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.